ದಾನ ಧರ್ಮ ದಾಸೋಹಗಳಿಗೆ ಹೆಸರಾಗಿದ್ದ ಎಡೆಹಳ್ಳಿ ಇಂದು ನರಸಿಂಹರಾಜಪುರವಾಗಿದ್ದು, ಕೆಳದಿ ಅರಸರ ಕಾಲದಿಂದ ಇಂದಿನವರೆಗೂ ಹಿಂದೂ ಧಾರ್ಮಿಕ ಪದ್ಧತಿಯಂತೆ ಹಲವು ಕಾರ್ಯಗಳು ನಡೆಯುತ್ತಾ ಬಂದಿದೆ. ನರಸಿಂಹರಾಜಪುರದ ಐತಿಹಾಸಿಕ ಪ್ರಸಿದ್ಧಿ ಕೋಟೆ ಶ್ರೀ ಮಾರಿಕಾಂಬ ಜಾತ್ರೋತ್ಸವ ತನ್ನದೇ ಆದ ಇತಿಹಾಸವನ್ನ ಹೊಂದಿದೆ.
ನೂರಾರು ವರ್ಷಗಳ ಇತಿಹಾಸ ಇದೆ. ಕೆಳದಿ ಮಹಾರಾಜರು ಸಮೇತ ಅವತ್ತು ಇದನ್ನು ಮಾಡ್ತಾಯಿದ್ರು, ಆ ಕಾಲದಲ್ಲೂ ಮಾಡ್ತಾಯಿದ್ರು. ಅವ್ರ ಕಾಲದಿಂದ ಇದು ನಡ್ಕೊಂಡು ಬಂದಿರತಕ್ಕಂಥದ್ದು ಅಂತೇಳಿ ಇತಿಹಾಸದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಏನು ಹಿನ್ನೆಲೆ ಇತ್ತು ಎಡೆಹಳ್ಳಿ ಅಂತೇಳಿ, ಇದು ಸಾವಿರಾರು ಜನಕ್ಕೆ ಇಲ್ಲಿ ಆ ಕಾಲದಲ್ಲಿ ಯಾರ್ಯಾರು ಪ್ರವಾಸಿಗರು ಬರ್ತಾರೆ, ಶೃಂಗೇರಿ ಈ ಕಡೆ ಎಲ್ಲ ಹೋಗ್ತಕ್ಕಂಥವ್ರು, ಅವರಿಗೆಲ್ಲ ಅನ್ನ ಸಂತರ್ಪಣೆಯನ್ನು ಮಾಡ್ತಾಯಿದ್ರು ಫ್ರೀಯಾಗಿ. ಅದಕ್ಕೋಸ್ಕರ ಇದು ಎಡೆಹಳ್ಳಿ ಊರು ಊರಾಗಿತ್ತು. ಈಗ ಇದು ನರಸಿಂಹರಾಜಪುರ ಆಗಿದೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನಮಗೆ ಡ್ಯಾಮ್ ನಿರ್ಮಾಣ ಆಗಿದ ಮೇಲೆ ನಮ್ಮದು ನರಸಿಂಹರಾಜಪುರದಲ್ಲಿ ಇದು ಮುಕ್ಕಾಲು ಭಾಗ ಎಡೆಹಳ್ಳಿ ಮುಳುಗೋಯ್ತು. ಆ ನಂತರದಲ್ಲಿ ಉಳಿದಿರ್ತಕ್ಕಂಥದ್ದು ಕಾಲು ಭಾಗ. ಈ ಮುಳುಗಡೆ ಆದ ನಂತರ ಎಷ್ಟೋ ಲಕ್ಷಾಂತರ ಎಕರೆ ಬಯಲುಸೀಮೆ ಭಾಗಕ್ಕೆ ಈ ಥರ ನೀರನ್ನು ಕೊಟ್ಟು ಅಲ್ಲಿ ಕೃಷಿ ಭೂಮಿಗಳನ್ನು ಅಭಿವೃದ್ಧಿ ಮಾಡಿರ್ತಕ್ಕಂಥ ನರಸಿಂಹರಾಜಪುರ ಜನತೆ ತ್ಯಾಗ ಮಾಡಿದ್ದಾರೆ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ.
ನರಸಿಂಹರಾಜಪುರದ ವಾಸಿಗಳಿಗೆ ಕೋಟೆ ಶ್ರೀ ಮಾರಿಕಾಂಬ ಜಾತ್ರೋತ್ಸವ ಎಂದರೆ ಸಡಗರ ಸಂಭ್ರಮ. ಇಲ್ಲಿ ಜಾತಿ, ಧರ್ಮ, ಬಡವರು, ಶ್ರೀಮಂತರು ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟಾಗಿ ಕೈಜೋಡಿಸಿಕೊಂಡು ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನ ಆಚರಿಸಿಕೊಂಡು ಬರ್ತಾ ಇರುವುದು ಇಂದು ಇತಿಹಾಸ.
ಶ್ರೀ ಕೋಟೆ ಮಾರಿಕಾಂಬಾ ದೇವಸ್ಥಾನ ಬಹಳ ಪುರಾತನವಾಗಿ ಇಲ್ಲಿ ಗದ್ದಿಗೆ ಉದ್ಭವ ಆಗಿರ್ತಕ್ಕಂಥ ಒಂದು ಗದ್ದಿಗೆ ಇದು. ಇಲ್ಲಿ ಅನೇಕ ಜನರು ಹರಕೆಗಳನ್ನು ಇದನ್ನೆಲ್ಲ ಭಾಳಷ್ಟು ವರ್ಷಗಳಿಂದ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಇದ್ರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಈ ಮಾರಿಕಾಂಬ ದೇವಿಯನ್ನು ಕೆತ್ತನೆ ಮಾಡ್ತಕ್ಕಂಥದ್ದು. ಮರದ ವಿಗ್ರಹದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಕೆತ್ತನೆ ಮಾಡಿಬಿಟ್ಟು ಆ ವಿಗ್ರಹವನ್ನು ತಂದು ಈ ಗದಿಗೆಗೆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು. ಗದಿಗೆಯನ್ನು ತರಬೇಕಾದ್ರೆ ಅದು ಮೈಲಾರಾಚಾರ್ಯ ಅಂತೇಳಿ ಅವ್ರ ತಂದೆಯವ್ರ ಕಾಲದಲ್ಲೂ ಹಿಂದೆ ಮಾಡ್ತಾಯಿದ್ರು. ನಮಗೆ ಭಾಳ ಹಿಂದಿನ ಒಂದು ಅನುಭವ ಇಲ್ಲ. ಆ ಥರ ಮೈಲಾರಾಚಾರ್ಯರು ಈಗಿರ್ತಕ್ಕಂಥವ್ರು ಮಾಡಿಬಿಟ್ಟು ಅದನ್ನು ನಮಗೆ ಮಡ್ಲಕ್ಕಿ ಕೊಟ್ಟು ಅದನ್ನು ಒಪ್ಪಿಸ್ತಾರೆ. ಆ ನಂತರ ಆ ಮಡ್ಲಕ್ಕಿಯನ್ನು ಒಪ್ಪಿಸಿದ ಮೇಲೆ ಅಲ್ಲಿಂದ ನಾವು ಅಗ್ರಹಾರಕ್ಕೆ ತೊಗೊಂಬರ್ತೀವಿ. ಅವತ್ತು ಇಡೀ ದಿನ ಒಂದು ಬ್ರಾಹ್ಮಣರ ಪೂಜೆ ಇರುತ್ತೆ. ಆ ಬ್ರಾಹ್ಮಣರ ಪೂಜೆ ಕಳೆದ ನಂತರ ಬ್ರಾಹ್ಮಣ ಪೂಜೆ ಆದ ನಂತರ ಅವತ್ತಿನ ಸಂಜೆ ನಾವು ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಈ ದೇವಸ್ಥಾನಕ್ಕೆ ತರ್ತೀವಿ. ಇಲ್ಲಿಗೆ ತಂದು ಅದ್ಧೂರಿಯಾಗಿರ್ತಕ್ಕಂಥ ಅದು ಜಾತ್ರೆ ಆಗಿರ್ತದೆ. ಸುಮಾರು ಒಂದು ಇಪ್ಪತ್ತು ಮೂವತ್ತು ಸಾವಿರ ಇಪ್ಪತ್ತು ಮೂವತ್ತು ಸಾವಿರ ಜನ ಈಗಾಗಲೇ ಆ ಜಾತ್ರೆಯಲ್ಲಿ ಕನಿಷ್ಠ ಅಂದರೆ ಇಪ್ಪತ್ತು ಮೂವತ್ತು ಸಾವಿರ ಜನ ಭಾಗವಹಿಸ್ತಾರೆ.
ರಾಜ್ಯದಲ್ಲಿ ನಡೆಯುವ ಮಾರಿ ಜಾತ್ರೆಗಳಲ್ಲಿ ನರಸಿಂಹರಾಜಪುರದ ಮಾರಿ ಜಾತ್ರೆ ವಿಶಿಷ್ಟತೆಗಳನ್ನ ಹೊಂದಿದೆ. ಮೂರು ದಿನಗಳ ಕಾಲ ನಡೆಯುವಂತಹ ಜಾತ್ರೆಗೆ ರಾಜ್ಯದ ವಿವಿಧ ಭಾಗದಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ.
ಎಲ್ಲರೂ ಸಹ ಈ ಜಾತ್ರೆಯಲ್ಲಿ ಬಂದು ಭಾಗವಹಿಸ್ತಾರೆ. ಮೂರು ದಿವಸಗಳ ಕಾಲ ಭಾಳ ವಿಜೃಂಭಣೆಯಿಂದ ಈ ಜಾತ್ರೆ ನಡೆಯುತ್ತೆ. ಈ ದೇವಸ್ಥಾನ ಆದಮೇಲಂತೂ ಭಕ್ತಾದಿಗಳು ಜಾಸ್ತಿ ಬರ್ತಾ ಇದ್ದಾರೆ. ಈ ದೇವಸ್ಥಾನವನ್ನು ಈ ಹತ್ತು ವರ್ಷಗಳ ಹಿಂದೆ ಶೃಂಗೇರಿ ಉಭಯ ಶ್ರೀಗಳು ಬಂದು ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಆ ಪ್ರತಿಷ್ಠಾಪನೆ ದಿನದಂಥ ಬಹುಶಃ ನಾವು ಹಿಂದೆಂದೂ ಕಾಣದಂಥ ಒಂದು ಜನಸ್ತೋಮ ಇತ್ತು. ಅದೇ ಥರ ಈ ಜಾತ್ರೆಯಲ್ಲೂ ಸಹ ಅದಕ್ಕಿಂತ ಹೆಚ್ಚಿನ ಜನಸ್ತೋಮ ಮೂರು ದಿವಸಗಟ್ಟಲೆ ಇರ್ತಾರೆ, ಜನ ಬಂದು ಭಾಗವಹಿಸ್ತಾರೆ. ಈ ಜಾತ್ರೆ ಅಂದರೆ ನರಸಿಂಹರಾಜಪುರದಲ್ಲಿ ಎಲ್ಲರ ಮನೇಲೂ ಒಂದು ಹಬ್ಬ ಇದ್ದಂಗೆ.
ಗದ್ದುಗೆಯಲ್ಲಿ ಮಾತೆಗೆ ದೃಷ್ಟಿ ಇಡುವ ಕಾರ್ಯಕ್ರಮದಿಂದ ಹಿಡಿದು ಭವ್ಯ ಮೆರವಣಿಗೆಯೊಂದಿಗೆ ಮಾರಿ ಬನದಲ್ಲಿ ನಡೆಯುವ ವಿಸರ್ಜನಾ ಕಾರ್ಯಕ್ರಮದವರೆಗೆ ಭಾಗವಹಿಸುತ್ತಾರೆ.